ಜೈ ಬಜರಂಗಿ, ನಮಸ್ಕಾರ ಎಲ್ರಿಗೂ.
ಏನ?
ಇದು ನನ್ನ ಫಸ್ಟ್ vlog ಅಂದ್ಕೊತೀನಿ. ಇವತ್ತೇನಪ್ಪ ಅಂತಂದರೆ, ನನ್ನ ಬೈಕು ಬೆಂಗಳೂರಲ್ಲಿದೆ, ಅಲ್ಲಿ ಹೋಗ್ತಾ ಇದ್ದೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನೀವು ಹೋಗ್ತಾ ಹೋಗ್ತಾ ಮುಂದಿಂದ ಏನಂತ ಹೇಳ್ತೀನಿ. ಬನ್ನಿ, ಟ್ರೈನಿಗೆ ಟೈಮ್ ಆಯಿತು, ಟಿಕೆಟ್ ತೆಗೆಸ್ಕೊಳ್ಳೋಣ. ಹೋಗಿ ಟಿಕೆಟ್ ತೆಗೆಸ್ಕೊಂಡು ಆಮೇಲೆ ಹೇಳ್ತೀನಿ ನಿಮಗೆ ಏನು ಅಂತ.
A few moments later.
Ticket ತೆಗೆಸ್ಕೊಂಡಿರೋದಾಗಿದೆ, ticket ತೊಗೊಂಡಿದ್ದೀನಿ. ಇವಾಗ ಇಲ್ಲಿಂದ ಬೆಂಗಳೂರಿಗೆ ಹೋಗಬೇಕು. ಬೆಂಗಳೂರಿಗೆ ಏನಕ್ಕೆ ಹೋಗ್ತಿದ್ದೀನಿ ಅಂತ ಅಂದ್ರೆ ಹೇಳಿದ್ನಲ್ಲ ನಿಮಗೆ, ಈಗ ಬೈಕಲ್ಲಿದೆ ಅಂತ. ಬೈಕ್ ಏನಕ್ಕಲ್ಲಿದೆ ಅಂತ ಅಂದರೆ, ಅಯೋಧ್ಯೆ ಹೋಗಿದ್ದೆ. ಗಾಡಿಯಲ್ಲಿಂದ ಬುಕ್ ಮಾಡಿಸಿದ್ದು, ಇಲ್ಲಿ ಬಂದು ನಿಂತಿದೆ ಈಗ. ಅದಕ್ಕೆ ನನ್ನ ಕೆಲಸನೂ ಅಲ್ಲೇ ಇದೆಯಲ್ಲ, ಹೋಗೋಣ, ಕೆಲಸ ಮುಗಿಸ್ಕೊಂಡು ಗಾಡಿ ಬರ್ಬೇಕಾದ್ರೆ ತಗೊಂಬರೋಣ ಅಂತ. ಮೋಸ್ಟ್ಲಿ 2 ತಿಂಗಳು ಆಗ್ಬೋದು ಬರೋದಕ್ಕೆ. ಹೋಗ್ತಾ ಹೋಗಿ ಹೇಳ್ತೀನಿ ಅಯೋಧ್ಯೆ ಹೆಂಗೆ ಹೋದೆ ಏನು ಅಂತ.
Tomorrow.
Guys, ಅಂತೂ ಫೈನಲ್ ಆಗಿ ಬಂದ್ವಿ. ನೋಡ್ಬೇಕು ಇವಾಗ ಎಲ್ಲಿ ಐತೆ ಅಂತ. ಹೋಗಿ ಗಾಡಿ ಹುಡುಕಿ ಆಮೇಲೆ ವಿಡಿಯೋ ಮಾಡ್ತೀನಿ. ಗಾಯ್ಸ್, ಕೊನೆಗೂ ಗಾಡಿಗಳು ಕಾಣಿಸ್ತಾ ಇದ್ದಾವೆ, ತೋರಿಸ್ತೀನಿ ನೋಡಿ. ಕಾಣಿಸ್ತಾ ಇದೆ ಅನ್ಕೊತೀನಿ. ಇದರಲ್ಲಿ ಯಾವ್ದು ಎಲ್ಲೈತೋ ನನ್ನ ಗಾಡಿ ನನಗಂತೂ ಗೊತ್ತಿಲ್ಲ, ಕೇಳೋಣ ಅಲ್ಲಿ ಹೋಗಿ. ಬೆಳಗ್ಗೆ 6 ಗಂಟೆ ಆಯಿತು, 6, 6:15 ಆಗಿದೆ. ಗಾಡಿ ನೋಡಿ ಪ್ರೋಸೆಸ್ ಮುಗಿಸಿ ಗಾಡಿ ತಗೊಂಡು ಹೊರಗೆ ಬಂದಮೇಲೆ ನಿಮಗೆ ವಿಡಿಯೋ ಮಾಡ್ತೀನಿ. ಇವಾಗ ನಮ್ಮ ಅತ್ತೆ ಮನೆಗೆ ಬೇರೆ ಹೋಗಬೇಕು, ಕಲ್ಕುಂಟೆ ಅಗ್ರಹಾರಕ್ಕೆ. ಸರಿ ಬನ್ನಿ. ಆದರೂ ಏನೇ ಆದರೂ ಗಾಡಿಗಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಟ್ರೈನಿಗೆ ಮಾತ್ರ ಹಾಕಬಾರ್ದು. ಯಾಕೆ ಗೊತ್ತಾ, ನನ್ನ ಗಾಡಿದು ಫ್ರಂಟ್ ಬ್ರೇಕಿಂದು ಇದೆಯೋ, ಏನಂತಾರೆ ಇದಕ್ಕೆ, ನನಗಂತೂ ಗೊತ್ತಿಲ್ಲ.